Hi friends, welcome back to our YouTube channel. ನಾನು ನಿಮ್ಮ ಐಶ್ವರ್ಯ ಮಹೇಶ್. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಇವತ್ತಿನ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಅವಲಕ್ಕಿ ಚಿತ್ರಾನ್ನ ಅಥವಾ ಅವಲಕ್ಕಿ ಉಪ್ಪಿಟ್ಟು ಏನಾದರೂ ಹೇಳ್ಬೋದು. ಸೊ ಅದನ್ನು ಮಾಡ್ತಾಯಿದ್ದೀನಿ. ಇದರ ರೆಸಿಪಿ ಏನೆಲ್ಲ ಶೇರ್ ಮಾಡೋ ಹಾಗೇ ಇಲ್ಲ, ಯಾಕಂದರೆ ಪ್ರತಿಯೊಬ್ಬರಿಗೂ ಗೊತ್ತೇ ಗೊತ್ತಿರುತ್ತೆ ಇದ್ರ ಬಗ್ಗೆ ಹೇಗೆ ಮಾಡೋದು ಏನು ಅಂತ. ಸೊ ನಾನಿಲ್ಲಿ ಅವಲಕ್ಕಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಆ್ಯಂಡ್ ನಮ್ಮಮ್ಮ ಪಾಪುಗೆ ಏನೇನು ಬಟ್ಟೆ ಎಲ್ಲ ಬೇಕೋ ಅದನ್ನೆಲ್ಲ ವಾಶ್ ಮಾಡ್ತಾ ಇದ್ದಾರೆ. ಅದು ಕೂಡ ಈ ವ್ಲಾಗಲ್ಲಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಇದೊಂದು ಮಿನಿ ವ್ಲಾಗ್ ಆಗಿರುತ್ತೆ, ಓಕೆನಾ? ಸಂಕ್ರಾಂತಿ ಹಬ್ಬದ ಹಿಂದಿನ ದಿನದ್ದು ಮತ್ತು ಸಂಕ್ರಾಂತಿ ಹಬ್ಬದ ದಿನದ್ದು ಎರಡು ಸೇರಿಸಿ ನಾನು ಒಂದೇ ವ್ಲಾಗಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸೊ ಫೈನಲಿ ಅವಲಕ್ಕಿ ಉಪ್ಪಿಟ್ಟು ಅಥವಾ ಅವಲಕ್ಕಿ ಚಿತ್ರಾನ್ನ ರೆಡಿ ಆಗಿದೆ. ನಾನು ಯಾವಾಗಲೂ ಸೌತೆಕಾಯಿನ ಯೂಸ್ ಮಾಡ್ತೀನಿ. ಸೌತೆಕಾಯಿಯಲ್ಲಿ ನೀರಿನ ಅಂಶ ತುಂಬ ಇರೋದ್ರಿಂದ ಈಗ ಪ್ರೆಗ್ನೆಂಟ್ ಲೇಡೀಸು ಸೌತೆಕಾಯಿನ ಆದಷ್ಟು ತಿಂತಾ ಇರಬೇಕು. ಸೊ ಸೌತೆಕಾಯಿ ತಿಂತಾಯಿದ್ದೀನಿ. ಆ್ಯಂಡ್ ಅದು ಅಲ್ಲದೆ ನನಗೆ ಅಕ್ಕ ವಡೆ ಮಾಡಿ ಕೊಟ್ಟು ಕಳಿಸಿದ್ಲು. ಸೊ ನೋಡ್ತಿರ್ಬೋದು, ವಡೆ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಅದೇ ಟೈಮಲ್ಲಿ ಅಕ್ಕನೂ ಕೂಡ ವಡೆ ಮಾಡ್ತಾಯಿದ್ಲು. ನೀವು ಕೇಳ್ತಾಯಿದ್ರಿ ನಿಮ್ಮ ಅಕ್ಕನ ಜೊತೆ ಏನಕ್ಕೆ ವ್ಲಾಗಲ್ಲಿ ಬರ್ ಕಾಣಿಸ್ಕೊಳ್ತಾ ಇಲ್ಲ ಅಂತ. ಅಕ್ಕನ ಮನೆ ನಮ್ಮನೆ ಸ್ಟೆಪ್ಸ್ ಹತ್ತು ಇಳಿದು ಹತ್ತು ಇಳಿದು ನನ್ನ ಕೈಲಿ ಆಗಲ್ಲ ಅಂತ ಹೇಳಿ ನಾನು ಆದಷ್ಟು ಮನೇಲೇ ರೆಸ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ಅವಳೇ ಬಂದು ವಡೆನೆಲ್ಲ ಕೊಟ್ಬಿಟ್ಟು ಹೋಗಿದ್ದು. ಸೊ ಅವಳ ಜೊತೆ ವೀಡಿಯೋ ಕ್ಯಾಪ್ಚರ್ ಆಗಿಲ್ಲ, ಬಟ್ ವಡೆನ ನನಗೆ ಅಂತ ಮಾಡಿ ಕೊಟ್ಟು ಕಳಿಸಿದ್ಲು. ಅದ್ರ ಜೊತೆ ನನ್ನ ಮಗುಗೆ ಈಗ ಇನ್ನೇನು ಡೆಲಿವರಿ ಟೈಮ್ ಹತ್ರ ಬಂತಲ್ವ, ಸೊ ಪಾಪುಗೆ ಏನೇನೆಲ್ಲ ಬಟ್ಟೆ ಬೇಕು ಅದನ್ನೆಲ್ಲ ನಮ್ಮ ಅಕ್ಕನ ಮಕ್ಕಳು ಹಳೆ ಬಟ್ಟೆ ಏನಿದೆ ಅದನ್ನೇ ತರಿಸ್ಕೊಂಡಿದ್ದೀನಿ. ಯಾಕಂದರೆ ಪಾಪು ಹುಟ್ಟಿದ ತಕ್ಷಣ ಹೊಸ ಬಟ್ಟೆ ಹಾಕೋ ಹಾಗಿಲ್ಲ ಅಂತ ಹೇಳ್ತಾರೆ, ಯಾಕೆ ಏನೋ ಅಂತ ನನಗೂ ಗೊತ್ತಿಲ್ಲ. ಸೊ ಯೂಸ್ ಮಾಡಿರೋ ಬಟ್ಟೆನ ಹಾಕಬೇಕಂತೆ. ಅದಕ್ಕೋಸ್ಕರ ಅಕ್ಕ ಆಲ್ರೆಡಿ ಇದನ್ನು ವಾಶ್ ಮಾಡಿ ಎತ್ತಿಟ್ಟಿದ್ಲು ಒಂದು ವಾರದ ಹಿಂದೆಯೇ. ಒಂದು ವಾರ ಆಗಿತ್ತಲ್ಲ ಅಂತ ಹೇಳಿ ನಾನು ಬಿಸಿನೀರಲ್ಲಿ ಜಸ್ಟ್ ಡಿಪ್ ಮಾಡಿ ಬಟ್ಟೆನೆಲ್ಲ ಈ ರೀತಿ ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು ಅದಾದಮೇಲೆ ಚೆನ್ನಾಗಿ ಜಾಲಿಸಿ ಹಾರಾಕ್ತಾ ಇರೋದು. ನೋಡ್ತಿರ್ಬೋದು ಪುಟಾಣಿ ಪುಟಾಣಿ ಬಟ್ಟೆಗಳು. ಸೊ ಎಷ್ಟು ಬೇಗ ಬಂದುಬಿಡ್ತಲ್ವಾ ಡೆಲಿವರಿ ಟೈಮ್ ಅಂತ ಅಂದ್ಕೊಳ್ತಾ ಇದ್ದೆ. ಇಲ್ಲಿ ನೋಡ್ತಿರ್ಬೋದು ನಮ್ಮಮ್ಮ ಬಟ್ಟೆ ಎಲ್ಲ ತೊಗೊಂಡು ಮೇಲ್ಗಡೆ ಹೋಗಿ ಒಣಗಾಕ್ತೀನಿ ಅಂತ ಹೇಳಿ ತೊಗೊಂಡು ಹೋಗ್ತಾಯಿದ್ರು. ಅದೇ ರೀತಿ ಚೆನ್ನಾಗಿ ಬಿಸಿಲು ಬಂದಿತ್ತು ತುಂಬ ದಿನ ಆದಮೇಲೆ. ಯಾವಾಗ ನೋಡಿದ್ರು ತುಂಬ ಏನಂತಾರೆ ಮೋಡ ಕವಿದ ವಾತಾವರಣ ಇರ್ತಾಯಿತ್ತು ರಾಮನಗರದಲ್ಲಿ. ಸೊ ಇವತ್ತು ತುಂಬ ಬಿಸಿಲು ಬಂದಿರೋದ್ರಿಂದ ಪಾಪು ಬಟ್ಟೆ ಎಲ್ಲ ಬೇಗ ಒಣಗುತ್ತೆ ಅಂತ ಹೇಳಿ ಕೈ ಬಟ್ಟೆ ಅಂದರೆ ಏನಂತಾರೆ ಈ ಪುಟಾಣಿ ಪುಟಾಣಿ ಬಟ್ಟೆಗಳು ಇರುತ್ತೆ ಗೊತ್ತಾ, ನ್ಯೂ ಬಾರ್ನ್ ಬೇಬಿಗೆ ಕಟ್ಟೋ ಬಟ್ಟೆ ಆಗಿರ್ಬೋದು, ಲಂಗೋಟಿ ಆಗಿರ್ಬೋದು. ಸೊ ಅದನ್ನೆಲ್ಲ ಅಮ್ಮ ಒಣಗಾಕ್ತಾಯಿದ್ರು. ಆದರೂ ನೆಕ್ಸ್ಟ್ ಡೇ ಮಾರ್ನಿಂಗ್ ಏನಪ್ಪ ಅಂತ ಹೇಳಿದ್ರೆ ಸಂಕ್ರಾಂತಿ ಹಬ್ಬ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಾನು ಈ ರೀತಿ ಮನೇಲಿ ಸಿಂಪಲ್ಲಾಗಿ ಹಬ್ಬನ ಸೆಲೆಬ್ರೇಟ್ ಮಾಡ್ಕೊಂಡಿದ್ದೀನಿ. ಎಳ್ಳು ಬೆಲ್ಲ ಆಗಿರ್ಬೋದು, ಅಥವಾ ಕಬ್ಬು, ಕಡಲೆ ಬೀಜ, ಮತ್ತು ಇದು ಬತಾಸು, ಬಾಳೆಹಣ್ಣು, ಮತ್ತು ಇನ್ನೊಂದು ಏನೋ ಒಂದು ಹಣ್ಣು ತಂದಿದ್ದರು, ಅದು ಈಚಲಣ್ಣೋ ಏನೋ ಅಂತ ಹೇಳ್ತಾರೆ, ಅದ್ರ ನೇಮ್ ನನಗೆ ಅಷ್ಟಾಗಿ ಗೊತ್ತಾಗ್ತಿಲ್ಲ. ಸೊ ಅದನ್ನೆಲ್ಲ ಇಟ್ಬಿಟ್ಟು, ಮತ್ತು ಗೆಣಸು, ಸ್ವೀಟ್ ಗೆಣಸು ಬರುತ್ತಲ್ವ, ಸೊ ಅದನ್ನು ಎಲ್ಲ ಚೆನ್ನಾಗಿ ಬೇಯಿಸ್ಬಿಟ್ಟು ದೇವರಿಗೆ ಪ್ರಸಾದ ಅಂತ ಇಟ್ ಮಾ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನನಗೆ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು. ಏನಕ್ಕೆ ಅಂತ ಹೇಳಿದರೆ ಬೆಳಿಗ್ಗೆಯಿಂದ ಒಂದೇ ಸಮ ಏನಂತಾರೆ ದೇವ್ರ ಸಾಮಾನೆಲ್ಲ ನಿಂತ್ಕೊಂಡು ಬೆಳಗಿದ್ದೆ. ಸೊ ಅದು ಸ್ವಲ್ಪ ನನಗೆ ಸುಸ್ತಾದಂಗೆ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ನಾನೇನು ಹಬ್ಬದ ದಿನ ಏನೂ ರೆಡಿ ಆಗದೆ ಸಿಂಪಲಾಗಿ ನಾನು ನಿಮ್ಮ ಮುಂದೆ ಕಾಣಿಸ್ಕೊಳ್ತಾ ಇದ್ದೀನಿ. ಯಾರೂ ತಪ್ಪಾಗಿ ತಿಳ್ಕೊಳ್ಬೇಡಿ. ನಾನು ಯಾವುದೇ ಡ್ರೆಸ್ ವೇರ್ ಮಾಡಿದರು ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ಟೈಮಲ್ಲಿ ನಮ್ಗೆ ಯಾವುದು ಕಂಫರ್ಟೇಬಲ್ ಅನಿಸುತ್ತೋ ನಾನು ಅದನ್ನೇ ವೇರ್ ಮಾಡ್ತೀನಿ. ಹಾಗಾಗಿ ಇವತ್ತು ನಾನು <laughs> ಸಿಂಪಲ್ಲಾಗಿ ನೈಟಿ ವೇರ್ ಮಾಡಿಬಿಟ್ಟು ಹಬ್ಬನ ಸೆಲೆಬ್ರೇಟ್ ಮಾಡೋದಾಗಿರ್ಬೋದು, ಏನೇ ಆಗಿರ್ಬೋದು. ಸೊ ನಾನು ಜಸ್ಟ್ ಪೂಜೆ ಎಲ್ಲ ಮಾಡಿಬಿಟ್ಟು ಟಿಫನ್ ಮಾಡಿಬಿಟ್ಟು ರೆಸ್ಟ್ ಮಾಡಿಬಿಡ್ತೀನಿ ಅಷ್ಟೇ. ಅದಾದಮೇಲೆ ಮೆಹಂದಿ ಬಿಡಿಸ್ಕೊಳ್ಳೋದಕ್ಕೆ ಅಂತ ನಾನು ಮೆಹಂದಿ ಆರ್ಟಿಸ್ಟ್ನ ಕರೆಸ್ಕೊಳ್ತೀನಿ. ಸೊ ಅದು ಕೂಡ ನಾನು ಈ ವ್ಲಾಗ್ ಜೊತೆ ನಾನು ಶೇರ್ ಮಾಡ್ತಾಯಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಮೆಹಂದಿ ವ್ಲಾಗ್ನೇ ಒಂದು ಸಪ್ರೇಟ್ ಮಾಡೋಣ ಅಂತ ಹೇಳಿ. ಸೊ ಪ್ರಮೋಷನ್ ವಿಡಿಯೋ ಆಗಿರೋದ್ರಿಂದ ಸೊ ಅದನ್ನು ಸಪ್ರೇಟ್ ವೀಡಿಯೋ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ರಿಯಲಿ ಮೆಹಂದಿ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ನೀವು ನೀವೆಲ್ಲ ನಾನೇ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ಮೆಹಂದಿ ಮಾತ್ರ. ಸೊ ನಾನು ವಾಯ್ಸ್ ಓವರ್ ಕೊಡಬೇಕಾದ್ರೂ ಅಷ್ಟೇ, ನನ್ನ ಕೈನ ನೋಡಿಕೊಂಡೇ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅಷ್ಟು ಬ್ಯೂಟಿಫುಲ್ಲಾಗಿ ಅವರು ಡಿಸೈನ್ ಮಾಡಿಕೊಟ್ಟಿದ್ದಾರೆ ನನಗೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ, ಯಾವ ರೀತಿ ಎಲ್ಲ ಮೆಹಂದಿ ಬಂದಿದೆ ಅಂತ ಹೇಳಿ. ಸೊ ಇಲ್ಲಿ ನಾನು ಮಹಿ ಇಬ್ಬರೇ ಆಗಿರೋದ್ರಿಂದ ನಾವು ಸಿಂಪಲ್ಲಾಗೆ ಮನೇಲಿ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಏನಕ್ಕೆ ಅಂತ ಹೇಳಿದ್ರೆ ಸಿಟಿ ಅಲ್ವಾ, ಸಿಟೀಲಿ ಆ ರೀತಿ ದನ ಕಿಚ್ಚಾಯಿಸೋದಾಗಿರ್ಬೋದು ಆ ರೀತಿ ಏನೂ ಜಾಸ್ತಿ ಇರಲ್ಲ. ಹಳ್ಳಿ ಕಡೆ ಆದರೆ ಅದೆಲ್ಲ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ನಾನು ಈ ಸಲ ನಾನು ನನ್ನ ತವ್ರ ಮನೆಗೆ ಹೋಗಲಿಲ್ಲ, ಯಾಕಂದರೆ ನನಗೆ ಒಂಬತ್ತು ತಿಂಗ್ಳಿಗೆ ಬಿದ್ದಿರೋದ್ರಿಂದ ನನಗೆ ಟ್ರಾವೆಲ್ ಮಾಡೋದು ಅಷ್ಟೊಂದು ಇಷ್ಟ ಆಗ್ತಾ ಇಲ್ಲ. ನಂಗೆ ಆದಷ್ಟು ರೆಸ್ಟ್ ಮಾಡಬೇಕು ಅಂತಲೇ ಅನ್ನಿಸ್ತಾ ಇದೆ. ಸಡನ್ ಸಡನ್ನಾಗೆಲ್ಲ ಪೇಯ್ನ್ ಎಲ್ಲ ಬರುತ್ತಲ್ಲ ಅಂತ ಹೇಳಿ.
ಸೊ ಇವಾಗ ಜಸ್ಟು ಪೂಜೆ ಎಲ್ಲ ಆಯಿತು. ಆ್ಯಂಡ್ ಎಲ್ಲರಿಗೂ ಸುಗ್ಗಿ ಹಬ್ಬದ ಮತ್ತು ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಮನೇಲಿ ಈ ರೀತಿ ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಹಳ್ಳಿ ಕಡೆ, ನಮ್ಮೂರ ಕಡೆ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಬಟ್ ನಾನು ಈ ಟೈಮಲ್ಲಿ ಟ್ರಾವೆಲ್ ಮಾಡೋದಕ್ಕಾಗಲ್ಲ ಅಂತ ಹೇಳಿ ನಾನು ಹೋಗ್ತಾ ಇಲ್ಲ. ಅಲ್ಲಿ ಇದ್ದಿದ್ದಿದ್ರೆ ನಾನು ಕ್ಲೀನಾಗಿ ಅಲ್ಲೆಲ್ಲ ಹಸುಗೆ ಯಾವ ರೀತಿ ಡೆಕೋರೇಷನ್ ಮಾಡ್ತಾರೆ, ರೆಡಿ ಮಾಡೋದಾಗಿರ್ಬೋದು. ಸೊ ಅದು ಒಂದು ಏನಂತಾರೆ, ಪಂದ್ಯ ಇಡ್ತಾರೆ ಗೊತ್ತಾ, ಹಸು ಕಿಚ್ಚೆತ್ಕೊಂಡು, ಹಾಂ ಅದೇ ಹಸು ಕಿಚ್ಚಾಯಿಸೋದು, ಅದೆಲ್ಲ ತುಂಬ ಚೆನ್ನಾಗಿರುತ್ತೆ.
ಪಂದ್ಯ ಅಲ್ಲ, ಕಿಚ್ಚಾಯಿಸೋದು.
ಬಟ್ ಅದನ್ನು ತೋರ್ಸೋದಕ್ಕಾಗಲ್ಲ. ನಾನೇನಾದರೂ ನಮ್ಮೂರಲ್ಲಿ ಇದ್ದಿದ್ದರೆ, ನಮ್ಮ ಹಳ್ಳೀಲಿ ಇದ್ದಿದ್ದರೆ ನಾನು ಅದನ್ನು ಕ್ಯಾಪ್ಚರ್ ಮಾಡ್ತಾಯಿದ್ದೆ. ಬಟ್ ಇವಾಗ ಇಲ್ಲಿರೋದ್ರಿಂದ ನಾನು ಅದೊಂದನ್ನು ನಿಮ್ಮ ಹತ್ರ ಶೇರ್ ಮಾಡೋದಕ್ಕಾಗಲ್ಲ. ಇಷ್ಟೇ ಮನೇಲೇ ಇಷ್ಟು ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಟಿಫನ್ಗೆ ಏನು ಮಾಡಿದ್ದೀನಿ ಅಂತ ಹೇಳಿದರೆ, ಸಂಕ್ರಾಂತಿ ಹಬ್ಬ ಅಂತ ಅಂದ ತಕ್ಷಣವೇ ಏನಪ್ಪ ಸ್ಪೆಷಲ್ ಅಂತ ಹೇಳಿದರೆ ಅವರೆಕಾಳು. ಅವರೆಕಾಳನ್ನ ಈ ಟೈಮಲ್ಲಿ ತುಂಬ ಯೂಸ್ ಮಾಡ್ತಾರೆ ಪ್ರತಿಯೊಬ್ಬರು. ಅವರೆಕಾಳು ಬಾತ್ ಆಗಿರ್ಬೋದು, ಅವರೆಕಾಳು ಸಾಂಬಾರು ಆಗಿರ್ಬೋದು, ಅಥವಾ ಚಿತ್ಕಿದ ಬೇಳೆ ಸಾಂಬಾರು ಆಗಿರ್ಬೋದು, ಅದೆಲ್ಲ ತುಂಬ ಫೇಮಸ್ ಇವತ್ತಿನ ದಿನ. ಸೊ ನಾನು ಅಷ್ಟೇ ಇವತ್ತು ಅವರೆಕಾಳು ಪಲಾವ್ ಮಾಡಿದ್ದೀನಿ. ಆ್ಯಂಡ್ ನೈಟ್ಗೆ ಚಿತ್ಕಿದ ಬೇಳೆ ಸಾಂಬಾರು ಮಾಡ್ತೀನಿ. ಇವಾಗ ಬನ್ನಿ, ನೀವು ವಿಶ್ ಮಾಡಿಬಿಡಿ. ಎಷ್ಟು ಸೆಕೆ ಆಗ್ತಿದೆ ಅಂದರೆ ಯಪ್ಪ. ಹ್ಞೂ
ಹ್ಯಾಪಿ ಸಂಕ್ರಾಂತಿ
ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ,
ಹ್ಯಾಪಿ ಸಂಕ್ರಾಂತಿ ಕಂದ.
ಹ್ಯಾಪಿ ಸಂಕ್ರಾಂತಿ ಕಂದ. ಸೊ ಇನ್ನು ಕೆಲವೇ ದಿನಗಳಷ್ಟೇ ಇರೋದು, ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಇವತ್ತು ಆ್ಯಂಡ್ ನಮ್ಮ ಅಕ್ಕ ಮನೆಗೆ ಬಂದು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ಲು. ಆ್ಯಂಡ್ ಮಹಿನೂ ಅಷ್ಟೇ ಹೆಲ್ಪ್ ಮಾಡಿಕೊಟ್ರು. ನನಗೆ ಈ ಟೈಮಲ್ಲಿ ಜಾಸ್ತಿ ಕೆಲಸ ಅದೆಲ್ಲ ಆಗೋದಿಲ್ಲ. ಸೊ ಆದಷ್ಟು ಅಕ್ಕ ಮನೆಗೆ ಬಂದು ಮನೆಯೆಲ್ಲ ಮಹಿ ಮನೆ ಕ್ಲೀನ್ ಮಾಡಿಕೊಟ್ರು, ಅಕ್ಕ ಮನೆ ಒರೆಸ್ಕೊಟ್ಲು. ಆ್ಯಂಡ್ ನಾನು ದೇವ್ರ ಪೂಜೆ ಸಾಮಾನು ಏನಿದೆ ಅದನ್ನೆಲ್ಲ ನಾನು ಸ್ನಾನ ಮಾಡಿಕೊಂಡು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು, ಸೊ ಇವಾಗ ದೇವ್ರ ಪೂಜೆನ ನಾನೇ ಮಾಡಿದೆ. ಆ್ಯಂಡ್ ಇವತ್ತು ಕಡಲೆಕಾಳು, ಕಡಲೆ ಬೀಜ ಆಗಿರ್ಬೋದು, ಆಮೇಲೆ ಗೆಣಸು, ಈ ಟೈಮಲ್ಲಿ ಗೆಣಸು ತಿನ್ಬೋದು. ನೀವು ಯಾರಾದರೂ ನೈನ್ ಮಂತ್ಸ್ ಏಯ್ಟ್ ಮಂತ್ಸ್ ಯಾವ ಪ್ರೆಗ್ನೆನ್ಸಿ ಅವರಿದ್ದರೆ ಗೆಣಸು ತಿನ್ಬೋದು. ಅದನ್ನು ಅಂದರೆ ಎಲ್ಲ ಥರದ ಪದಾರ್ಥನೂ ಸ್ವಲ್ಪ ಸ್ವಲ್ಪ ತಿನ್ನಬೇಕಲ್ವ. ಸೊ ಗೆಣಸಿನ ಪ ಗೆಣಸಿನ ಪದಾರ್ಥನೂ ತಿನ್ನಬೇಕು ನೀವು. ಈ ಟೈಮಲ್ಲಿ ತಿನ್ನಿ, ಒನ್ ಟೈಮ್ ತಿಂದರೆ ಏನೂ ಆಗೋದಿಲ್ಲ. ಸೊ ಗೆಣಸು ತಿನ್ಬೋದು. ಆ್ಯಂಡ್ ಅಕ್ಕ ನಮ್ಮ ನನಗೆ ಇವತ್ತು ಸಂಕ್ರಾಂತಿ ಹಬ್ಬ ಸ್ಪೆಷಲ್ ಅಂತ ಆಲೂ ಪರೋಟ ಮಾಡ್ಕೊಂಡು ಬಂದಿದ್ದಾಳೆ. ಆಲೂ ಪರೋಟ ಮತ್ತು ಕಡಲೆಕಾಯಿ ಚಟ್ನಿ ಚೆನ್ನಾಗಿರುತ್ತೆ, ಟೇಸ್ಟ್ ಮಾಡೋಣ. ಓಕೆ, ಇವಾಗ ಟಿಫನ್ ಮಾಡಬೇಕು. ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿದ್ದೀವಿ ಕೆಲಸ ಮಾಡಿಬಿಟ್ಟೆಲ್ಲ. ಆ್ಯಂಡ್ ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಆ್ಯಂಡ್ ನೀವೆಲ್ಲ ಯಾವ ರೀತಿ ಸಂಕ್ರಾಂತಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀರಾ ನನಗೆ ಕಮೆಂಟ್ ಮಾಡಿ, ಓಕೆನಾ? ಅಕ್ಕ ಆಲೂ ಪರೋಟ ಮತ್ತು ಚಟ್ನಿ ಮಾಡಿಕೊಂಡು ತಂದು ಕೊಟ್ಟಿದ್ಲು. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ನನಗೆ ಇನ್ನೂ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು. ಆ್ಯಂಡ್ ನಾನಿಲ್ಲಿ ಅವರೆಕಾಳು ಬಾತ್ ಮಾಡಿದ್ದೀನಿ. ಅದು ಅಷ್ಟೇ ನಾನು ಫಸ್ಟ್ ಟೈಮ್ ಮಾಡಿದ್ದು. ನಮ್ಮ ಅಮ್ಮನ ಕೈಲಿ ನಾನು ಮಾಡಿಸ್ಕೊಂಡು ತಿಂತಾಯಿದ್ದೆ ಯಾವಾಗ್ಲೂ, ಅವರೆಕಾಳು ಪಲಾವ್ ಆಗಿರ್ಬೋದು, ಬಾತ್ ಆಗಿರ್ಬೋದು. ಸೊ ಇದನ್ನು ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂದಿತ್ತು. ಹೆಂಗಿದೆ ರೀ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ?